ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಚೈತ್ರ ಸ್ತ್ರೀ, ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಏಳು ಗಂಟೆ ಮೂವತ್ತು ನಿಮಿಷ, ಉಪ್ಪಿನಂಗಡಿಯಲ್ಲಿ ಜನನ, ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ, ಕನ್ಯಾ ಲಗ್ನದಲ್ಲಿ ಜನನ. ಚೈತ್ರ ಅವರೇ, ಒಮ್ಮೊಮ್ಮೆ ಜಾತಕ ಹೇಳಕ್ಕೆ ಬೇಜಾರಾಗ್ಬಿಡುತ್ತೆ. ಹಾಂ, ಸಿದ್ಧಿ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಯೋಗ ಚೆನ್ನಾಗಿದೆ, ಒಪ್ಕೋತೀನಿ. ಹೆಂಗೆ ಹೇಳಬೇಕು ಅನ್ನೋದು ಗೊತ್ತಾಗಲ್ಲ ನನಗೆ. ಬನ್ನಿ, ಒಂದು ನೀವು ಸಾರಿ ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ, ಇದ್ದರೆ ಲಾಭ ಸಿಗಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಆದರೆ ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸು ಅಪ್ಲೈ ಆಗೋದಿಲ್ಲ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು, ಏ ಕ್ಷಮಿಸಿ ತಪ್ಪು ಹೇಳಿದೆ ನಾನು. ಇದು ಒಂದು, ಇದು ನಾಲ್ಕು, ಇದು ಏಳು, ಇದು ಹತ್ತು. ಕೇಂದ್ರ ಅಂತ ಕರಿತೀವಿ ಇದಕ್ಕೆ ನಾವು. ಅದನ್ನೇ ನಾವು ಕೇಂದ್ರ ಅಂತ ಕರೆದ್ರೆ ಒಂದು, ಐದು, ಒಂಬತ್ತು ತ್ರಿಕೋಣ ಅಂತ ಕರಿತೀವಿ ಇದನ್ನು. ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ ಅಂತ ಕರಿತೀವಿ. ಎರಡು ಧನೇಶ, ಹನ್ನೊಂದು ಲಾಭೇಶ, ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೇದು ಮಾಡ್ಬೋದು ಕೆಟ್ಟದ್ದು ಮಾಡ್ಬೋದು.
ನಾನೇ ಕನ್ಫ್ಯೂಸ್ ಆದೆ. ಬನ್ನಿ, ಹಾಗಾದರೆ ಕನ್ಯಾ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ಕುಜ ಹಾಗೂ ಚಂದ್ರ ಅತಿ ದೊಡ್ಡ ವಿರೋಧಿಗಳು. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ನೋಡಿ, ನೀಚ ಚಂದ್ರ, ನೀಚ ಶನಿ, ಅಸ್ತಂಗತ ಯಾರೂ ಇಲ್ಲ, ಉಚ್ಚ ಯಾರೂ ಇಲ್ಲ, ವಕ್ರಗತಿನೂ ಯಾರೂ ಇಲ್ಲ. ಬಹಳ ಬೇಜಾರದ ಸಂಗತಿ ಇದು. ಒಂದೊಂದು ಜಾತಕ ಹೇಳೋಕ್ಕೆ ನಾನು ಬಹಳ ಮನಸ್ಸಿಗೆ ನೋವು ಮಾಡ್ಕೊಂಡ್ಬಿಡ್ತೇನೆ. ಯಾಕಂದರೆ ಬರೀ ಕೆಟ್ಟದ್ದೇ ಹೇಳ್ಬೇಕಲ್ಲ, ಬರೀ ಹೌದು, ಮತ್ತೆ ಹಂಗೆ ಆಗುತ್ತೆ. ಒಂದನೇ ಮನೆಯಲ್ಲಿ ಯಾರಿಲ್ಲ, ಎರಡನೇ ಮನೆಯಲ್ಲಿ ಯಾರಿಲ್ಲ, ಮೂರನೇ ಮನೆಯಲ್ಲಿ ಚಂದ್ರ ನೀಚ. ಯಾವುದೇ ಕೆಲಸ ಆಗಲಿ ನಿಮ್ಮದು ಬೇಗ ಆಗಲ್ಲ, ಯಾವುದೇ ಕೆಲಸ ಆಗಲಿ ನಿಮ್ಮದು ಬೇಗ ಆಗಲ್ಲ, ಎಲ್ಲವೂ ಡಿಲೇ ಆಗುತ್ತೆ. ಯಾರಿಗಾದ್ರೂ ದುಡ್ಡು ಕೊಡಬೇಕಂದ್ರೂ ಲೇಟಾಗಿ ಕೊಡ್ತೀರಾ, ಯಾರ ಹತ್ರ ದುಡ್ಡು ತೊಗೋಬೇಕಂದ್ರೂ ಲೇ ಲೇಟಾಗಿ ಸಿಗುತ್ತೆ. ಬರೀ ಡಿಲೇನೆಸ್. ಅಷ್ಟು ಅಕ್ಕ ತಂಗಿಯರ ಜೊತೆಗೆ ಸಂಬಂಧ ಉಳಿಯೋದಿಲ್ಲ, ತಿರುಗಾಟದಲ್ಲಿ ಲಾಭ ಆಗೋದಿಲ್ಲ, ಕೋರ್ಟು ಕಚೇರಿಯಲ್ಲಿ ಗೆಲುವು ಆಗೋದಿಲ್ಲ. ನೀವು ಯಾವುದೇ ವಿಷಯಕ್ಕೂ ಪ್ರಯತ್ನಶೀಲರಲ್ಲ, ಹಠ ಹಿಡಿದು ಮಾಡೋರಲ್ಲ, ಯಾವುದೇ ರೀತಿ ಟ್ಯಾಲೆಂಟನ್ನು ಬೆಳೆಸ್ಕೊಳ್ಳೋದಿಲ್ಲ, ಕಮ್ಯುನಿಕೇಷನ್ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ಕಲೆನೂ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ಕಲೆಯಲ್ಲಿ ಆಸಕ್ತಿ ಇರೋದಿಲ್ಲ, ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಅದರಲ್ಲಿಯೂ ಆಸಕ್ತಿ ಇರೋದಿಲ್ಲ. ಯಾವುದೇ ಕಾಂಪಿಟೇಷನಲ್ಲಿ ಈಸಿಯಾಗಿ ಪಾಸ್ ಆಗಲ್ಲ, ಕಷ್ಟಪಟ್ಟೇ ಪಡಬೇಕು. ಅಷ್ಟು ಹೇಳ್ಕೊಳ್ಳೋಷ್ಟು ಹಾರ್ಡ್ ವರ್ಕರ್ ಅಲ್ಲ, ಕೆಲಸದ ಕೆಪಾಸಿಟಿ ವೀಕ್ ಇರುತ್ತೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರೋದಿಲ್ಲ, ಆಟಗಳಲ್ಲಿ ರುಚಿ ತೋರಿಸೋದಿಲ್ಲ, ಧೈರ್ಯಶಾಲಿ ಅಲ್ಲ ನೀವು, ಧೈರ್ಯದಿಂದ ಮುನ್ನುಗ್ಗುವ ಶಕ್ತಿ ನೀವು ಮಾಡೋದಿಲ್ಲ. ನೀಚ ಚಂದ್ರ. ನಿಮ್ಮದು ಮನಸ್ಸು ಆವಾಗ ಆವಾಗ ಚಂಚಲ ಆಗುತ್ತೆ, ಆವಾಗ ಆವಾಗ ಜಾರುತ್ತೆ, ಆವಾಗ ಆವಾಗ ಕಳಚಿ ಬೀಳುತ್ತೆ. ಹೌದು, ನಿಮ್ಮ ಮನಸ್ಸು ಆವಾಗ ಆವಾಗ ಚಂಚಲ ಆಗುತ್ತೆ. ಬೆಳಗ್ಗಿದ್ದ ಮನಸ್ಸು ಮಧ್ಯಾಹ್ನ ಇರೋಲ್ಲ, ಮಧ್ಯಾಹ್ನ ಇದ್ದ ಮನಸ್ಸು ಸಂಜೆ ಇರುವುದಿಲ್ಲ.
ನೋಡಿ, ಇಲ್ಲಿ ಕೇತು ಇದ್ದಾನೆ ಐದನೇ ಮನೆಯಲ್ಲಿ. ಈ ಮನೆಯ ಸ್ವಾಮಿ ನೀಚನಾಗಿದ್ದಾನೆ ಶನಿ. ಹಾಗಾಗಿ ನಿಮಗಿಲ್ಲೇ Ketu will act as a nature. ಅಷ್ಟು ಹೇಳ್ಕೊಳ್ಳೋಷ್ಟು ಎಜುಕೇಶನ್ ನೀವು ಮಾಡಲ್ಲ, ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಬೆಳೆಯಲ್ಲ. ಸೆಕ್ಷುವಲ್ ಲೈಫು ಒಂದು ಕಡಿಮೆ ಇರಬೇಕು, ಇಲ್ಲ ವಿಪರೀತ ಇರಬೇಕು. ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟಲ್ಲ. ಅಪ್ಪಿತಪ್ಪಿ ಮಕ್ಕಳಾಗಿದ್ದೇ ಹೋಗಿದ್ರು ಅದಕ್ಕೆ ಕಾರಣ ಶನಿನೇ ಮತ್ತು ಕೇತುನೇ. ಅಪ್ಪಿತಪ್ಪಿ ಮಕ್ಕಳೇನಾದರೂ ಹುಟ್ಟಿದ್ರೆ ಅವರಿಂದ ವಿಪರೀತ ಹಿಂಸೆ ಅನುಭವಿಸ್ತೀರ, ಹೌದು, ಭಾಳ ಹಿಂಸೆ ಅನುಭವಿಸ್ತೀರ. ಒಳ್ಳೆ ಟ್ಯಾಲೆಂಟನ್ನು ಬೆಳೆಸ್ಕೊಳ್ಳೋದಿಲ್ಲ, ಒಳ್ಳೆ ಪಾಪ್ಯುಲಾರಿಟಿ ಬರ ಬರೋದಿಲ್ಲ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಸಂಬಂಧಗಳಿಂದ ಅಷ್ಟು ಹೇಳ್ಕೊಳ್ಳೋಷ್ಟು ಪ್ರೀತಿಯನ್ನು ಗಳಿಸೋದಿಲ್ಲ. ಕಾಂಪಿಟೇಷನ್ ಅಂತ ಬಂದರೆ ಸೋಲನ್ನು ಅನುಭವಿಸ್ತೀರಿ. ಸುಖಶಾಂತಿ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ಬರೀ ಕಷ್ಟಗಳೇ ಇರ್ತವೆ. ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಒಳ್ಳೆಯ ಗುಣಗಳು ಬೆಳೆಯೋದಿಲ್ಲ, ಪಬ್ಲಿಕ್ಕಲ್ಲಿ ಒಳ್ಳೆಯ ಇಮೇಜ್ ಇರೋದಿಲ್ಲ ಚೈತ್ರ ಅವರೇ. ಇದು ಐದನೇ ಭಾವದ ಫಲ. Ketu will act very badly. ನೋಡಿ, ಇಲ್ಲಿ ಬುಧ ಶುಕ್ರ ಆರನೇ ಮನೆಯಲ್ಲಿ ಬಂದಿದ್ದಾರೆ. ಯಾರಿವರು? ಒಂದು ಮತ್ತು ಹತ್ತನೇ ಭಾವದ ಸ್ವಾಮಿ ಪ್ಲಸ್ ಒಂಬತ್ತನೇ ಭಾವದ ಸ್ವಾಮಿ ಪ್ಲಸ್ ಎರಡನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ಏನು ಹೇಳಿ ನಾನು ಜಾತಕದ ಬಗ್ಗೆ? ಅಷ್ಟು ಹೇಳ್ಕೊಳ್ಳೋಷ್ಟು ವ್ಯಕ್ತಿತ್ವ ನಿಮ್ಮದು ಬೆಳೆಯೋದಿಲ್ಲ, ಒಳ್ಳೆಯ ಗುಣಗಳು ಬೆಳೆದಿರೋದಿಲ್ಲ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡೋದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ, ಮೆಂಟಲಿ ಕೆಪಬಲ್ ಇರೋದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಬುದ್ಧಿವಂತಿಕೆ ನಡೆ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ಒಳ್ಳೆ ಟೇಸ್ಟ್ ನಾವು ಬೆಳೆಸ್ಕೊಂಡಿರೋದಿಲ್ಲ, ಜವಾಬ್ದಾರಿತವಾಗಿ ನಡ್ಕೊಳ್ಳೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ವ್ಯವಹಾರಗಳು ಸರಿಯಾಗಿ ನಡೆಯೋದಿಲ್ಲ, ಒಳ್ಳೆ ಬಿಹೇವಿಯರ್ ಇರೋದಿಲ್ಲ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿಯೋದಿಲ್ಲ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಯೋದಿಲ್ಲ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಮನೆಯವರ ಜೊತೆಗೆ ಹೊಂದಾಣಿಕೆ ಆಗೋದಿಲ್ಲ, ಹಣವನ್ನು ಸೇವೆ ಮಾಡುವುದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಹೊಂದಾಣಿಕೆ ಬದುಕು ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಹೀನಾಯಕ್ಕೆ ಬರುತ್ತೆ, ಇನಿಷಿಯಲಿ ಅಷ್ಟು ಸ್ಟೂಡಿಯಸ್ ಆಗಿರೋದಿಲ್ಲ, ಮಾತಿನಲ್ಲಿ ವಜನತ್ವ ಇರೋದಿಲ್ಲ, ಮಾತಿನಲ್ಲಿ ಧಾಟಿ ಇರೋದಿಲ್ಲ. ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣಲ್ಲ, ಕೆಲಸದಲ್ಲಿ ಗಳಿಕೆ ಕಾಣಲ್ಲ, ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲದೆ ತಂದೆಯ ವ್ಯವಹಾರ ಕೆಡುತ್ತೆ. ಅದು ಅಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ.
ಗುರುವಿನ ಆಶೀರ್ವಾದ ಸಿಗೋದಿಲ್ಲ, ಧರ್ಮವನ್ನು ನಂಬೋದಿಲ್ಲ, ಅಷ್ಟು ಭಾಗ್ಯವಂತರಾಗಿರೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆ ಜೊತೆಗೆ ನಿಕಟ ಸಂಬಂಧ ಇರೋದಿಲ್ಲ, ಸಾಧನೆಗೆ ದಾರಿಯಾಗೋದಿಲ್ಲ, ಸುಖ ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ, ಗೆಲುವು ನಿಮ್ದಾಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಆಗೋದಿಲ್ಲ, ದೇವರ ಆಶೀರ್ವಾದ ಸಿಗೋದಿಲ್ಲ, ಬಹಳ ಅನ್ಲಕ್ಕಿ ಆಗಿರ್ತೀರಿ, ಪಾಪದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ತಾತ್ಕಾಲಿಕ ಮಿತ್ರ, ನಿಮ್ಗೆ ಒಂದೇ ಒಂದು ಸೊಲ್ಯೂಷನ್ ಹೇಳ್ತೀನಿ ಕೇಳಿ. ಏನಂದ್ರೆ ಕರೆಕ್ಟಾಗಿ ಹೇಳ್ತೀನಿ ಕೇಳಿ. ನೀವು ಏಳು ಕ್ಯಾರೆಟ್ ಏಳು ಕ್ಯಾರೆಟ್ ಮಾಣಿಕ್ಯ ಹಾಕ್ಕೊಂಡ್ರೆ ಇವರು ಅಸ್ತಂಗತ ಆಗ್ತಾರೆ, ಇವರು ಅಸ್ತಂಗತ ಆಗ್ತಾರೆ, ಎಂಟನೇ ಭಾವದಲ್ಲಿದ್ದಾರೆ. ಅಸ್ತಂಗತ ಆದ್ರೇ ಒಳ್ಳೇದು. ಏಳು ಕ್ಯಾರೆಟ್ ಮಾಣಿಕ್ಯ ಹಾಕೊಳ್ಳಿ, ದಯವಿಟ್ಟು ಏಳು ಕ್ಯಾರೆಟ್ ಮಾಣಿಕ್ಯ ಹಾಕೊಳ್ಳಿ. ಏಳು ಕ್ಯಾರೆಟ್ ನೀವು ಮಾಣಿಕ್ಯ ಹಾಕ್ಕೊಂಡಿದ್ದೇ ನಿಜ ಆಗಿದ್ರೆ ಬುಧನು ಅಸ್ತಂಗತ ಆಗ್ತಾನೆ, ಶುಕ್ರನು ಅಸ್ತಂಗ ಆಗ್ತಾನೆ, ಕುಜನು ಅಸ್ತಂಗ ಆಗ್ತಾನೆ, ಗುರುನು ಅಸ್ತಂಗತ ಆಗ್ತಾನೆ, ಶನಿನೂ ಅಸ್ತಂಗತ ಆಗ್ತಾನೆ. ದಯವಿಟ್ಟು ಏಳು ಕ್ಯಾರೆಟ್ ಮಾಣಿಕ್ಯ ಹಾಕೊಳ್ಳಿ. ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಜಪ ಹೋಮ ಮಾಡಿ ಕಳಿಸ್ತೇನೆ. ಹತ್ತು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಆಗುತ್ತೆ ಪ್ಯೂರ್ ಮಾಣಿಕ್ಯ. ಹೌದು, ಮಾಣಿಕ್ಯ ಹಾಕ್ಲೇಬೇಕು ನೀವು. ನೀವು ಮಾಣಿಕ್ಯ ಹಾಕಿದ್ದೇ ಕರೆ ಆದರೆ ನೂರಕ್ಕೆ ನೂರು ಏಳನೇ ಭಾವದ ಫಲ ಭಾಳ ಚೆನ್ನಾಗಿ ಅನುಭವಿಸ್ತೀರ. ಅದರಲ್ಲಿ ಯಾವುದು ಒಳ್ಳೆ ದಾಂಪತ್ಯ ಇರುತ್ತೆ ರೀ ನಿಮ್ಮದು. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೇನು ಕಡಿಮೆ ಇರುವುದಿಲ್ಲ. ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ನಡೆಯುತ್ತೆ. ಸೆಕ್ಷುವಲ್ ಲೈಫ್ ಬಹಳ ಚೆನ್ನಾಗಿರುತ್ತೆ. ದಿನನಿತ್ಯದ ನಡವಳಿಕೆ ಒಂದಿನ ಕಷ್ಟ ಒಂದಿನ ಸಾಹುಕಾರಿಕೆ ಅಂತಿಲ್ಲ, ಒಂದೇ ಲೆವೆಲಲ್ಲಿ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಫಲ ಸಿಗುತ್ತೆ. ಪ್ರೊಫೆಷನಲ್ ಆಗಿದ್ದರೆ ನೂರಕ್ಕೆ ನೂರು ಹೆಸರು ಮಾಡ್ತೀರಾ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಾ. ಇದು ಏಳನೇ ಭಾವದ ಫಲ. ನೋಡಿ, ಇವನು ನೋಡಿ, ಇವನು ಐದನೇ ಭಾವದ ಸ್ವಾಮಿ. ಇವನು ಇವನು ಯಾರು? ನಾಲ್ಕು ಮತ್ತು ಏಳನೇ ಭಾವದ ಸ್ವಾಮಿ. ಇವನು ಯಾರು? ಎಂಟು ಮತ್ತು ಮೂರನೇ ಭಾವದ ಸ್ವಾಮಿ. ಈಗ ಆಲ್ರೆಡಿ ಮೂರನೇ ಭಾವದ್ದು ಹೇಳಿಬಿಟ್ಟಿದ್ದೀನಿ ನಾನು, ಎಂಟನೇ ಭಾವದ್ದು ಹೇಳಿದ್ದೀನಿ, ಏಳನೇ ಭಾವದ್ದು ಹೇಳಿದ್ದೀನಿ, ಐದು ಮತ್ತು ನಾಲ್ಕನೇ ಭಾವದ್ದು ಐದನೇ ಭಾವದ್ದು ಹೇಳಿದ್ದೀನಿ. ನಾಲ್ಕನೇ ಭಾವ ತಾಯಿ ಜೊತೆಗೆ ಅಷ್ಟು ಹೇಳ್ಕೊಳ್ಳೋಷ್ಟು ವ್ಯಾಮೋಹ, ಪ್ರೀತಿ, ಪ್ರೇಮ ಇರೋದಿಲ್ಲ. ಒಳ್ಳೆಯ ವ್ಯವಹಾರವನ್ನು ಮಾಡುವುದಿಲ್ಲ. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಸುಖಮಯ ಜೀವನವನ್ನು ಸಾಗಿಸೋದು ಕಷ್ಟ ಆಗುತ್ತೆ. ಒಳ್ಳೆ ಪ್ರಾಪರ್ಟಿಯನ್ನು ಪಡ್ಕೊಳ್ಳೋದಿಲ್ಲ, ಹೈಯರ್ ಎಜುಕೇಶನ್ ಇರೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬಂದೇ ಬರುತ್ತೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಕಂಫರ್ಟಬಲ್ ಆಗಿ ಯಾರ ಜೊತೆಗೂ ಮೂವ್ ಆಗೋದಿಲ್ಲ. ಸ್ಟೈಲ್ ಆಫ್ ಲಿವಿಂಗ್ ಬಹಳ ಕಡಿಮೆ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ. ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡೋದಿಲ್ಲ. ಅದು ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿಯಲ್ಲಿ ಮಾಡಿದರೂ ಸಹ ಪ್ಲೆಜ್ಜಲ್ಲಿರುತ್ತೆ. ಪ್ರಾಪರ್ಟಿ ಅಷ್ಟು ಹೇಳ್ಕೊಳ್ಳುವಷ್ಟು ಗಳಿಸುವುದಿಲ್ಲ. ಇದು ನಾಲ್ಕನೇ ಭಾವದ ಫಲ. ನೋಡಿ, ರಾಹು ಹನ್ನೊಂದನೇ ಮನೆಯಲ್ಲಿದ್ದಾನೆ. This is ಗ್ರಹಣ ದೋಷ. ಗ್ರಹಣ ದೋಷ ಆಗಿದೆ ನಿಮಗೆ. ಅಕ್ಕ ತಂಗಿ, ಅಣ್ಣ ತಮ್ಮ ಹಾಗೂ ಕಸನ್ ಜೊತೆಗೆ ಸಂಬಂಧ ಸರಿಯಾಗಿ ಉಳಿಯೋದಿಲ್ಲ. ಜೀವನವನ್ನು ಲಾಭದಲ್ಲಿ ತಗೊಂಡೋಗುವುದಿಲ್ಲ. ಸಣ್ಣ ಪುಟ್ಟ ರೋಗಗಳಿಂದ ನೀವು ದೋಷಿತರಾಗ್ತೀರಿ. ಹಂತ ಹಂತವಾಗಿ ಬೆಳೆಯೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ. ದುಡ್ಡು ಆಭರಣವನ್ನು ಗಳಿಸೋದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಮಿತ್ರರೊಡನೆ ಒಳ್ಳೆಯ ಸಂಬಂಧ ಇರುವುದಿಲ್ಲ, ಮಿತ್ರರಲ್ಲಿ ಒಳ್ಳೆಯ ಅಭಿಪ್ರಾಯ ಇರುವುದಿಲ್ಲ. ಹನ್ನೊಂದನೇ ಭಾವದ ಫಲ ಗ್ರಹಣ ದೋಷ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನೋಡಿ, ನಾ ಒಂದನೇ ಭಾವ ಕೆಟ್ಟಿದೆ, ಎರಡನೇ ಭಾವ ಕೆಟ್ಟಿದೆ, ಮೂರನೇ ಭಾವ ಕೆಟ್ಟಿದೆ, ನಾಲ್ಕನೇ ಭಾವ ಕೆಟ್ಟಿದೆ, ಐದನೇ ಭಾವ ಕೆಟ್ಟಿದೆ, ಆರನೇ ಭಾವ ಕೆಟ್ಟಿದೆ, ಎಂಟನೇ ಭಾವ ಕೆಟ್ಟಿದೆ, ಒಂಬತ್ತನೇ ಭಾವ ಕೆಟ್ಟಿದೆ, ಹತ್ತನೇ ಭಾವ ಕೆಟ್ಟಿದೆ, ಹನ್ನೊಂದನೇ ಭಾವ ಕೆಟ್ಟಿದೆ. ಇದೊಂದೇ ಸರಿ ಇರೋದು. ಏನು ಹೇಳಿ ಹೇಳಿ ನಾನು ಜಾತಕ. ನೀವು ಫೋನ್ ಮಾಡೇ ಮಾಡ್ತೀರಾ, ಮೆಸೇಜ್ ಮಾಡೇ ಮಾಡ್ತೀರಾ, ಬಟ್ ದಾಂಪತ್ಯ ಎಕ್ಸ್ಟ್ರಾಆರ್ಡಿನರಿ. ನಿಮ್ಮ ಗಂಡ ನೀವು ಹೆಂಗೆ ಹೇಳ್ತೀರೋ ಅಂತ ಕೇಳ್ತಾನೆ. ಆದರೆ ನಿಮ್ಮ ಗಂಡನ ಜಾತಕ ಏನಾದರೂ ಚೆನ್ನಾಗಿದ್ದಿದ್ದೇ ಕರೆ ಆದರೆ ಚೈತ್ರ ಅವರೇ ಒಳ್ಳೆಯ ಜೀವನವನ್ನು ಮಾಡ್ತೀರಿ ನೀವು. ಇದು ಕಟ್ಟಿಟ್ಟ ಬುತ್ತಿ. ಒಂದು ಗಂಡನ್ ಚೆನ್ನಾಗಿರ್ಬೇಕು, ಇಲ್ಲ ಹೆಂಡತಿ ಚೆನ್ನಾಗಿರ್ಬೇಕು. ಇವರಿಬ್ಬರದು ಜಾತಕ ಕೆಟ್ಟಿದ್ರೆ ಇಡೀ ಜೀವನ ಹಾಳಾಗುತ್ತೆ. ಮೋಸ್ಟ್ ಪ್ರಾಬ್ಲಿ ನಿಮ್ಮ ಯಜಮಾನರ ಜಾತಕ ಬಹಳ ಚೆನ್ನಾಗಿರ್ಬೋದು, ಹಾಗಾಗಿ ನಿಮ್ಮ ಜೀವನ ಬಹಳ ಸೊಗಸಾಗಿ ನಡೀತಾ ಇದೆ. ಇಲ್ಲಾಂದ್ರೆ ಇಂಪಾಸಿಬಲ್ ರೀ, ಇಲ್ಲ ಇಂಪಾಸಿಬಲ್. ನೋಡಿ, ನಾನು ಮಾಡ್ತು ಒಮ್ಮೊಮ್ಮೆ ಯಾವ್ದು ಯೋಗನೂ ಇಲ್ಲ ನಿಮಗೆ. ಒಂದಾದ್ರೂ ಯೋಗ ಇರಬೇಕಲ್ಲ, ನೂರ ಒಂದು ಯೋಗದಲ್ಲಿ ಒಂದು ಯೋಗನೂ ಇಲ್ಲ. ಹೆಂಗೆ ಹೇಳಿ ಹೇಳಿ ನಾನು ನೋಡಿ ನಿಮ್ಮದು ನೋಡಿ, ಆಹಾ ಹಾ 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 ನವಮಾಶ ನೋಡಿ, ಒಂದನೇ ಭಾವದ ಸ್ವಾಮಿ ಸೂರ್ಯ ಮೂರರಲ್ಲಿ ನೀಚ ಭಂಗ ಆಗಿದ್ದಾನೆ. ಐದನೇ ಭಾವದ ಸ್ವಾಮಿ ಗುರು ಲಗ್ನದಲ್ಲಿದ್ದಾನೆ. ಏಳನೇ ಭಾವದ ಶನಿ ಉಚ್ಚ ಇದ್ದಾನೆ ಮೂರನೇ ಭಾವದಲ್ಲಿ. ಒಂಬತ್ತನೇ ಭಾವದ ಸ್ವಾಮಿ ಯಾರು? ಕುಜ ಹನ್ನೊಂದರಲ್ಲಿದ್ದಾನೆ. ಎಲ್ಲ ಓಕೆ. ನಾನೇನು ಹೇಳಿದೆ ನಿಮಗೆ, ನಿಮ್ಮ ದಾಂಪತ್ಯದಿಂದ ನಿಮ್ಮ ಜೀವನ, ನಿಮ್ಮ ಯಜಮಾನರ ಜಾತಕ ಭಾಳ ಚೆನ್ನಾಗಿದೆ. ಬೇಕಾದ್ರೆ ಚಾಲೆಂಜ್ ಮಾಡ್ತೇನೆ ನಾನು ನಿಮಗೆ. ಅವರ ಜಾತಕದ ಮೇಲೆ ನಿಮ್ಮ ಜೀವನ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೂರ್ಯ ನೀಚ ಆಗಿದ್ದಾನೆ, ಒಪ್ಕೋತೀನಿ, ಮೂರನೇ ಭಾವದಲ್ಲಿ ಆ ನೀಚ ಭಂಗ ಆಗಿದ್ದಾನೆ, ಶನಿಯಿಂದ ನೀಚ ಭಂಗ ಆಗಿದ್ದಾನೆ. ಐದನೇ ಮನೆ ಸ್ವಾಮಿ ಲಗ್ನದಲ್ಲಿ, ನಿಮ್ಮ ಮಾತು ನಿಮ್ಮ ಗಂಡ ಸಂಪೂರ್ಣವಾಗಿ ಕೇಳ್ತಾನೆ. ಏಳನೇ ಭಾವದ ಸ್ವಾಮಿ ಉಚ್ಚ ಇದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಹನ್ನೊಂದರಲ್ಲಿ ಲಾಭದಲ್ಲಿದ್ದಾನೆ. Superb, it is ultimate extraordinary ಅಂತ ಹೇಳ್ತೀನಿ. ಒಂದು ವೇಳೆ ನಿಮ್ಮ ನವಮಾಸ ಕೆಟ್ಟಿದ್ರು ನೀವು ಈ ಜೀವನ ಮಾಡೋಕ್ಕಾಗ್ತಿರ್ಲಿಲ್ಲ ಚೈತ್ರ ಅವರೇ, ಇಂಪಾಸಿಬಲ್, ಅಲ್ಟಿಮೇಟ್ ಆಗಿದೆ. ಶ್ಯಾಮ್ಲಿ ಅವ್ರದ್ದು ನಾವು ನವಮಾಸ ಸಂಪೂರ್ಣವಾಗಿ ಕೆಟ್ಟಿದೆ. ಹೌದು, ಶ್ಯಾಮ್ಲಿ ಅವ್ರದ್ದು ನವಮಾಸ ಸಂಪೂರ್ಣವಾಗಿ ಕೆಟ್ಟಿದೆ. ಐದು ಏಳು ಒಂಬತ್ತು ಅಷ್ಟಮದಲ್ಲಿದ್ದಾರೆ, ಅವರು ಅನುಭವಿಸಿದರು ಪಾಪ. ನಿಮಗೆ ಆಗಾಗಲ್ಲ, that is impossible. ನಿಮ್ಮ ನವಮಾಸ ಬಹಳ ಚೆನ್ನಾಗಿದೆ, ಎಕ್ಸ್ಟ್ರಾಆರ್ಡಿನರಿ. ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ. ನೀಚ ಶುಕ್ರ, ಶನಿ ಉಚ್ಚ. ಹತ್ತನೇ ಮನೆ ಸ್ವಾಮಿ ಶುಕ್ರ ನೀಚ ಇದ್ದಾನೆ. ನೀವು ದುಡ್ಡನ್ನು ಕಳ್ಕೋತೀರಿ, ಇದು ಮಾತ್ರ. ಇಲ್ಲ ಪ್ರಾಪರ್ಟಿ ಮಾರ್ಕೋತೀರಿ, ಇಲ್ಲ ದುಡ್ಡನ್ನು ಕಳ್ಕೋತೀರಿ, ಇಲ್ಲ ಮೋಸಕ್ಕೊಳಗಾಗ್ತೀರಿ. ಶಾಸ್ತ್ರ ಏನು ಹೇಳ್ತಾ ಇದೆ ಅದನ್ನೇ ಹೇಳ್ಬೇಕು ನಾವು. ಒಂದು, ನೀವು ದುಡ್ಡನ್ನು ಕಳ್ಕೋತೀರಿ, ಇಲ್ಲ ಆಸ್ತಿಯನ್ನ ಮಾರ್ಕೋತೀರಿ, ಇಲ್ಲ ಮೋಸಕ್ಕಂಕರು ಗ್ಯಾರಂಟಿ ಹೋಗ್ತೀರಿ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಯಾಕಂದ್ರೆ ಹನ್ನೊಂದರಲ್ಲಿ ಗ್ರಹಣ ದೋಷ ಆಗಿದೆ. ಹನ್ನೊಂದನೇ ಮನೆ ಸ್ವಾಮಿ ಕುಜ ಆರನೇ ಮನೆಯಲ್ಲಿದ್ದಾನೆ, ನಾಲ್ಕನೇ ಮನೆ ಸ್ವಾಮಿ ಕುಜ ಆರನೇ ಮನೆಯಲ್ಲಿದ್ದಾನೆ. ದಯವಿಟ್ಟು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ಪ್ರಾಪರ್ಟಿ ಕಳ್ಕೊತೀರಿ, ಇಲ್ಲ ದುಡ್ಡನ್ನು ಕಳ್ಕೊತೀರಿ, ಇಲ್ಲ ಮೋಸಕ್ಕೆ ಹೋಗ್ತೀರಿ. ಇದು ಕಟ್ಟಿಟ್ಟ ಬುತ್ತಿ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿ ನಡೀತಾ ಇದ್ದೀರಿ ನೋಡೋಣ. ಕೇತು ದಶೆಯಲ್ಲಿದ್ದೀರಾ ಈಗ.
ದಯವಿಟ್ಟು ಬೆಳಗ್ಗೆ ಫೋನ್ ಮಾಡಿ ನನಗೆ. ಹೌದು, ನಾನು ಇಷ್ಟೇ ಹೇಳೋದು ನಿಮಗೆ, ಸೂರ್ಯನೊಬ್ಬನ ಬಿಟ್ಟು ಉಳಿದ ಎಂಟೂ ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡಿ. ಮಾಡ್ಕೊಂಡಿದ್ದೀರಿ ಅನ್ಕೊಂತೀನಿ ನಾನು. ಆಕಳ ದಾನ ಮಾಡಿ. ಸೂರ್ಯ ಓಕೆ, ನವಮಾಸ ಚೆನ್ನಾಗಿದೆ ನಿಮ್ಮದು, ಅದರಲ್ಲಿ ಯಾವುದೇ ಕಂಪ್ಲೇಂಟ್ ಇಲ್ಲ. ನವಮಾಸ ಬಹಳ ಚೆನ್ನಾಗಿದೆ. ಸೂರ್ಯನೊಬ್ಬನು ಬಿಟ್ಟು ಉಳಿದ ಎಂಟೂ ಗ್ರಹಗಳು ಕೆಟ್ಟಿದ್ದಾವೆ. ನನಗೆ ಬೇಜಾರದ ಸಂಗತಿ ಏನಂದರೆ, ಐದು ಮತ್ತು ನಾಲ್ಕು ಮತ್ತು ಏಳನೇ ಭಾವದ ಸ್ವಾಮಿ, ಐದು ಮತ್ತು ನಾಲ್ಕು ಏಳನೇ ಭಾವದ ಸ್ವಾಮಿ ಎಲ್ಲಿ ಬಂದು ಕೂತಿದ್ದಾರೆ ನೋಡಿ, ಅಷ್ಟಮದಲ್ಲಿದ್ದಾರೆ. ಇದು ಎಂಟನೇ ಭಾವ, ಇದು ಆರನೇ ಭಾವ, ಇದು ಎಲ್ಲ ಯೋಗಕಾರಕರು, ಒಂದು ಆರು ಇನ್ನೊಂದು ಎಂಟು. ನೀಚ ಚಂದ್ರ. ರಿಸ್ಕ್ ತಗೋಬೇಡಿ ಚೈತ್ರ ಅವರೇ, ದಯವಿಟ್ಟು ರಿಸ್ಕ್ ತಗೋಬೇಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಏನಿದೆ ಅದನ್ನು ಹೇಳಿದ್ದೀನಿ, ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.